ಅಣ್ಣ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ ಮುಖನೇ ನೋಡ್ದಂಗ ಆಗ್ತಾ ಇದೆ. ಸೇಮ್ ಟು ಸೇಮ್ ಅಲ್ವಣ್ಣ? ಮೊದ್ಮೊದ್ಲು ಎಲ್ಲ ನಮ್ಮ ಕೈಲೇ ಇದ್ದಂಗಿರುತ್ತೆ, ಆಮೇಲೆ ನಿಧಾನ ಅಣ್ಣನ ಕೈಗೆ ಹೋಗ್ಬಿಟ್ಟಿರುತ್ತೆ.
ಯಾರಿ ಬಫೂನು? ಎಷ್ಟು ಕೊಟ್ಟೆ ಚೀಪಾಗಿ?
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಣ್ಣ?
ಆಹಾ, ಒಳ್ಳೆ ಐಡಿಯಾ ಕಣೋ. ಈಗ ತಾನೇ ನನ್ನ ಜೀವನದಲ್ಲಿ ಯಾವುದೋ ಮೂಲೆಯಲ್ಲಿ ಮಿಂಚುಳ ಮೆಣಕ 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 ಅಂತ ಇದೆ.
ಸೂಪರ್ ಮಚ್ಚ, ನೀನ್ ನಿಜವಾಗ್ಲೂ ತುಂಬಾ ಅನುಭವಿಸ್ತಾ ಅಂತ ತೋರ್ಸ್ಬಿಟ್ಟೆ.
ಇರ್ಲಿ ಬಿಡ, ಇರ್ಲಿ ಬಿಡ, ನಾನು ಇದನ್ನ ಮೊದಲೇ ಮಾಡ್ತಾ ಇದ್ದೆ. ನೀನಿನ್ನೂ ಚಿಕ್ಕ ಹುಡುಗ, ನೀನೇ ಕಲ್ತ್ಕೊಳ್ಳಿ ಅಂತ ಬಿಟ್ಟೆ. ಮಗ, ಲೈಫೇ ಒಂದು ಅನುಭವ ಕಣ.
ಚಿನ್ನದುಂಡಿನ ಚಿಲ್ಲರೆ ಕಾಸಾಕ ಇಟ್ಕೊಂಡಿದ್ದಾರೆ.
ಅಣ್ಣ, ಅವತ್ ಮ್ಯಾಚ್ ಬರ್ಬೇಕಾಯ್ತು ನೀನು. ಒಂದ್ ಬಾಲ್ಗೆ 2 ರನ್ನು. ನಾನ್ ತಿರುಗಿಸಿ ಬಿಟ್ಟೆ ನೋಡು, ಹಿಂದೆ ತಿರುಗ್ ನೋಡ್ತಾನೆ ಬೋಲ್ಡು.
ಸುಂದ್ರ, ಇನ್ಮೇಲೆ ಬೆಂಕಿ ತರ ಕೆಲಸ ಮಾಡೋಣ. ಬೆಂಕಿ
ಮಚ, ಕೆಲ್ಸದ ವಿಷಯ ಅಂತ ಬಂದ್ರೆ ನಾನು ಇಂಗ್ಲಿಷ್ನವ್ರ ತರ ನೋಡ್ತಾ ಇರು.
ನಿನ್ನೇಟಿಗೆ ಒಬ್ಬೊಬ್ಬರು ಲಕ್ವ ಹೊಡೆದವರ ಹಾಗೆ ಹಾಸ್ಪಿಟಲ್ ಅಲ್ಲಿ ಬಿದ್ದಿದ್ದಾರೆ. ತಿರ್ಗಾ ಸೊಂಟ ಕೆಲಸ ಮಾಡೋದು ಡೌಟ್ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಏನ್ ಗುಂಡಿಗೆ ನಿಂದು? ನಿನ್ನಂತವನ್ನೇ ಹುಡುಕ್ತಾ ಇದ್ದೆ, ಹಿಡಿಸ್ತೇನೆ ನನಗೆ.
ನಿನಗೆ ಯಾರು ಕಳ್ಸಿದ್ರು ಅವ್ರಿಗೋಗಿ ಹೇಳು, ನನ್ನ ಟಚ್ ಮಾಡಬೇಕು ಅನ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ, ಆದ್ರೆ ಟಚ್ ಮಾಡ್ಬೋದು ಅನ್ಕೊಳ್ಳೋದಿದೆಯಲ್ಲ ತಪ್ಪು, ದೊಡ್ಡ ತಪ್ಪು.
ನಿಂಗೆ ಅರ್ಥ ಮಾಡಿಸೋದಕ್ಕೆ ದೊಡ್ಡ ದೊಡ್ಡ ಲೈನ್ಗಳನ್ನು ಹೇಳಿ ಪಂಚ್ ಡೈಲಾಗ್ ಹೊಡೆಯಕ್ ಹೋಗಲ್ಲ. ಸ್ಟ್ರೈಟ್ ವಿಷಯಕ್ಕೆ ಬರ್ತೀನಿ. ಪ್ರೀತಿಯಿಂದ ಕೊಡ್ತಾ ಇರೋ ವಾರ್ನಿಂಗ್ನ ಲೈಟಾಗಿ ತಗೊಳಕ್ ಹೋಗ್ಬೇಡ. ನೀನ್ ಯಾವ ಹಂತಕ್ಕೆ ಹೋದ್ರೂ ಅದಕ್ಕಿಂತ ಒಂದು ತೂಕ ಜಾಸ್ತಿ ನಾನಿರ್ತೀನಿ.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.